ಏನ್ ಜನ ಎಲ್ಲ ಹೋಮ್ವರ್ಕ್ ಎಲ್ಲ ಫಿನಿಶ್ ಮಾಡ್ದಾ? ನೆಕ್ಸ್ಟ್ ತಿಂಗಳ ಸ್ಕೂಲ್ ಇದೆ, ಓಕೆನಾ? ಎಲ್ಲ ಫಿನಿಶ್ ಮಾಡು, ಚೆನ್ನಾಗಿ ಓದ್ಬೇಕಾಯ್ತಾ?
ಏನ್ ಮಾಡ್ತಾ ಇದೀರ ಅಪ್ಪ ಮಗಳು?
ಎಲ್ಲ ಹೋಮ್ವರ್ಕ್ ಫಿನಿಶ್ ಮಾಡಿದಿಲ್ಲ ಇಲ್ವಾ ಚೆಕ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಸ್ಕೂಲ್ ಸ್ಟಾರ್ಟ್ ಆಯ್ತಲ್ವಾ ಜನನಿಗೆ ಅಲ್ವಾ?
ಏನ್ರಿ ಹಿಂಗಾದ್ರೆ ಹೆಂಗ್ರಿ?
ಜನನಿ ಎಲ್ಲ ಫಿನಿಶ್ ಮಾಡಿದಿಲ್ಲ, ಏನ್ ಮಾಡೋಣ?
ಆ ಹೆಂಗೆ ಮಕ್ಳ ಜೀವನನ ನಾವ್ ನೋಡೋದು ಹೆಂಗೆ?
ಹಾ,
ಏನ್ ಈಗಿನ ರೇಟ್ ಅಲ್ಲಿ ಏನು ಮಾಡಕ್ ಆಗ್ತಿಲ್ಲ, ಏನ್ ಮಾಡೋದು?
ಯಾಕೆ ಚಿಂತೆ ಮಾಡ್ತೀಯಾ? ನಾಳೆ ಎಷ್ಟು ಡೇಟ್ ಗೊತ್ತಾ ನಿನ್ಗೆ?
26 ಏಪ್ರಿಲ್.
26. ಇದನ್ನ ನಾವು ಚಲಾಯಿಸ್ಬೇಕು,
ಏನ್ ಹಂಗಂದ್ರೆ?
ಗೊತ್ತಿಲ್ವಾ 26 ಏನು ಏಪ್ರಿಲ್ ಅಂತ?
ಓ ಕರೆಕ್ಟ್, ನಾಳೆ ಎಲೆಕ್ಷನ್.
ಹೌದು, ನೀವು ಉತ್ತಮ ವ್ಯಕ್ತಿಗೆ ಮತ ಹಾಕೋದ್ರಿಂದ ನಿಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ಹಾಕಿ.
ಹೌದು,
ಅವಾಗ ಒಳ್ಳೆ ಭವಿಷ್ಯ ಮಕ್ಳಿಗೆ ಸಿಕ್ಕೇ ಸಿಗುತ್ತೆ. ಒಳ್ಳೆ ನಾವು ಬರೀ ನಾವು ದುಡ್ಕೊಂಡ್ ತಿನ್ನೋದೇನು ಕಷ್ಟ ಪಡ್ತಿರೋದು ಎಲ್ಲ ನಮ್ಮ ಮಕ್ಳಿಗೋಸ್ಕರ.
ಮಕ್ಳಿಗೋಸ್ಕರ.
ಹಂಗೇನೆ ನಾವು ಒಂದು ಓಟ್ ಹಾಕೋದು ಅಷ್ಟೇನೆ, ನಾಳೆ ನಮ್ಮ ಮಕ್ಕಳ ಭವಿಷ್ಯ ನಿರ್ಧಾರ ಆಗುತ್ತೆ.
ಹೌದು, ನಿಮ್ಮ ಮತ ತುಂಬಾ ಅಮೂಲ್ಯವಾಗಿರೋದು.
ಅದಕ್ಕೋಸ್ಕರ
ಯಾವ್ದೇ ರೀತಿ ಒಂದು ಪಾರ್ಟಿ ಆಗ್ಲಿ ಒಂದು ವ್ಯಕ್ತಿ ಆಗ್ಲಿ ದುಡ್ಡು ಕೊಟ್ಟ ಅನ್ನೋದಕ್ಕೋಸ್ಕರ ನೀವು ನಿಮ್ ಓಟನ್ ಮಾರ್ಕೋಬೇಡಿ. ಯಾಕಂದ್ರೆ ನಿಮ್ಮ ಈ ಓಟು ನಾಳೆ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಒಂದು ಬುನಾದಿ ಆಗತ್ತೆ.
ನಮ್ಮ ಮಕ್ಕಳ ಭವಿಷ್ಯಕ್ಕೆ. ಹೌದು,
ಒಳ್ಳೆ ವ್ಯಕ್ತಿಗೆ ಓಟ್ ಹಾಕಿ, ಇಂಥ ಪಕ್ಷಕ್ಕೆ ನಾವ್ ಹಾಕ್ತಾ ಇದೀವಿ, ಇದಕ್ಕೆ ಇವಾಗ್ಲೂ ಹಾಕೊಂಡ್ ಬರ್ತೀವಿ ಅನ್ನೋ ಒಂದು ಮೂಢನಂಬಿಕೆನ ಬಿಟ್ಬಿಡಿ. ಒಬ್ಬ ಒಳ್ಳೆ ವ್ಯಕ್ತಿ ನಿಮ್ಗೆ ನಾಳೆ ನಿಮ್ಗೆ ಯಾವ ರೀತಿ ಹೆಲ್ಪ್ ಮಾಡ್ತಾನೆ ಅನ್ನೋದನ್ನ, ನಿಮ್ಮ ಒಂದು ಜಾಗ, ನಿಮ್ಮ ಒಂದು ಪ್ಲೇಸ್ ಏನಿದೆ, ನಿಮ್ಮ ಊರನ್ನ ಅಭಿವೃದ್ಧಿ ಮಾಡ್ತಾನೆ ಅನ್ನೋದನ್ನ ನೋಡ್ಕೊಂಡು ನೀವು ವೋಟ್ ಮಾಡಿ.
ಓಕೆ. ನಿಮ್ಮ ಮತ ದೇಶಕ್ಕೆ ಹಿತ, ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಹಿತ ಅಂತ ಹೇಳ್ತಿದ್ವಿ.
ಹೌದು, ಹಿತ ಅಷ್ಟೇ. ವೋಟ್ ಅನ್ನೋದು ನಿಮ್ಮ ಕರ್ತವ್ಯ.
ದಯವಿಟ್ಟು ವೋಟ್ ಹಾಕಿ,
ಯಾವುದೇ ಕಾರಣಕ್ಕೂ ನಿಮ್ಮ ಈ ಕರ್ತವ್ಯನ ದಯವಿಟ್ಟು ಮರಿಬೇಡಿ.
ಬರೀಬೇಡಿ.
ನೀವು ಎಲ್ಲೇ ಇರಿ, ಯಾವ್ದೇ ಊರಲ್ಲಿರಿ, ನಾಳೆ ಒಂದು ದಿವಸ ಬಿಡುವು ಮಾಡ್ಕೊಂಡ್ ಬಂದು ನಿಮ್ಮ ಓಟನ್ನ ಏನಿದೆ ಅದನ್ನ ಹಾಕಿ. ಯಾಕೆ ನೀವು ಅದನ್ನ ದುಡ್ಡುಗೋಸ್ಕರ, ನೀವು ಅವ್ರು ದುಡ್ಡು ಕೊಟ್ಟಿಲ್ಲ ನಾವು ಓಟ್ ಹಾಕಲ್ಲ ಅಂತ ಯಾಕೆ ಹೇಳ್ತೀರಾ? ಅದು ನಿಮ್ಮ ಹಕ್ಕು, ನಿಮ್ಮ ಹಕ್ಕು, ನಿಮ್ಮ ಕರ್ತವ್ಯ. ನಿಮ್ಮ ಓಟು ಏನಿದೆ ಅದು ನೀವು ಹಾಕ್ಲೇಬೇಕು. ನೀವು ಭಾರತದ ಪ್ರಜೆ ಆಗಿ ನೀವು ಓಟು ಯಾವಾಗ ಹಾಕ್ತೀರಾ ಅವಾಗ ನೀವು ನಿಜವಾದ ಭಾರತೀಯ ಅಂತ ಅರ್ಥ. ದಯವಿಟ್ಟು ನೀವು ಎಲ್ರು, ನಾನ್ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಎಲ್ರು ವೋಟ್ ಮಾಡಿ. ನಿಮ್ಮ ಒಂದು ಓಟು ತುಂಬಾ ಅಮೂಲ್ಯವಾದದ್ದು, ಅದು ಯಾರಿಗೂ ಮಾರ್ಕೊಳ್ಬೇಡಿ. ದಯವಿಟ್ಟು ನಿಮ್ಮ ಓಟ್ ಏನಿದೆ ಅದನ್ನ ಖಂಡಿತವಾಗ್ಲೂ ಎಲ್ರು ಹಾಕಿ. ನಂದು ಇದುವರೆಗೂ ನಾನು ವೋಟಿಂಗ್ ಸ್ಟಾರ್ಟ್ ಮಾಡ್ದಾಗ್ಲಿಂದ ನಾನು ಎಲ್ಲಾ ಓಟನ್ನು, ಯಾವ್ದೇ ವೋಟಿಂಗ್ ಇದ್ದಿದೆ ಎಲ್ಲಾ ಓಟ್ಗಳನ್ನ ನಾನು ಹಾಕಿದೀನಿ. ಇದುವರೆಗೂ ಯಾವ ವೋಟಿಂಗು ಮಿಸ್ ಮಾಡ್ಕೊಂಡಿಲ್ಲ. ದಯವಿಟ್ಟು ನಾನು ಹೇಳೋದಿದನ್ನೇ, ಈಗಿನ ಯುವಕರು ಇವಾಗ ಯಾರು ವೋಟಿಂಗ್ ಸ್ಟಾರ್ಟ್ ಆಗ್ತಿದೆ ಅವರು ಅಷ್ಟೇ, ದಯವಿಟ್ಟು ಎಲ್ರು ಬಂದು ತಪ್ಪದೆ ವೋಟ್ ಮಾಡಿ. ನಮ್ಮ ಮತ ಮಕ್ಕಳ ಭವಿಷ್ಯಕ್ಕೆ ಹಿತ.
ನಮ್ಮ ಮತ ಮಕ್ಕಳ ಭವಿಷ್ಯಕ್ಕೆ ಹಿತ. ದಯವಿಟ್ಟು ಮತದಾನ ಮಾಡಿ, ನಿಮ್ಮ ಮಕ್ಕಳ ಭವಿಷ್ಯವನ್ನ ರೂಪಿಸಿ.
ದಯವಿಟ್ಟು ಮತದಾನ ಮಾಡಿ.